ಯಾವ ಊರವ್ರಣ್ಣ ನೀವು?
ಅಣ್ಣ ನಾವು ಹಾಸನ ಚನ್ನಪಟ್ಟಣ ಚನ್ನಪಟ್ಟಣ
ಹಾಸನದಿಂದ ಬಂದಿರೋದಾ? ಚಂದ್ರಪಟ್ಟಣದಿಂದ ಬಂದಿದ್ದೀರಾ? ಎಷ್ಟು ಜೊತೆ ಹಾಕೊಂಡ್ ಬಂದಿದ್ದೀರಾ ಹೊತ್ಕೊಳ?
ನಾವು ಒಟ್ಟಿಗೆ ಇಪ್ಪತ್ತು ಜೊತೆಗೆ ಒಂದು ಎಲ್ಲ ಖಾಲಿ ಒಂದೇ ಉಳ್ದವ.
ಇನ್ನೊಂದ್ ಜೊತೆ ಉಳ್ದವೆ. ಈ ಸತಿ ಹೆಂಗ್ ನಡೀತಾನ ಘಾಟಿ ಜಾತ್ರೆ?
ಅಣ್ಣ ಇದು ತುಂಬ ಚೆನ್ನಾಗಿ ನಡೀತು, ತುಂಬ ಚೆನ್ನಾಗಿ ಸೌಕರ್ಯ.
ತುಂಬಾ ಚೆನ್ನಾಗಿ ನಡೀತಾ?
ಯಾವ ಜಾತ್ರೆ ಯಾವನ್ನು ಮಾಡೋಕ್ಕಾಗಲ್ಲ ಈ ಥರ.
ಹಾ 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 ಹಾ
ಘಾಟಿ ಜಾತ್ರೆ ಬಿಟ್ರೆ ಒಂದು ಬಾಕಿ ಜಾತ್ರೆ ನಮಗೆ ಗೊತ್ತಲ್ಲ. ನಮ್ಮ ಕಡೆ ಗಂಡು ಹೋದ್ರು ಘಾಟಿ ಘಾಟಿ ಜಾತ್ರೆ.
ಹಾ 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 ಹಾ
ಇಲ್ಲಿರೋ ಇಲ್ಲಿರೋ ಗಂಡಸರು ಯಾರು ಹಾಕೋದು ಈ ಸೌಲಭ್ಯ ಅಣ್ಣ ತುಂಬಾ ಚೆನ್ನಾಗೈತೆ. ಇಲ್ಲಿರೋ ಗಂಡು ಅಂದ್ರೆ ಇವರು ಅಣ್ಣ, ಈ ದೊಡ್ಡಬಳ್ಳಾಪುರ ಅಂದ್ರೆ ಗಂಡು ಅಣ್ಣ.
ಹಾ ಸರಿ ಸರಿ.
ಇಲ್ಲಿ ಊಟ ಸೌಲಭ್ಯ, ನೀರು, ಹುಲ್ಲು, ಚಿಂದಿ ಚಿತ್ರಾನ್ನ, ಮನುಷ್ಯನ್ ಮಾತಾಡ್ಸೋದ್ರಲ್ಲಿ ಎಲ್ಲ ಕಿಂಗ್ ಅಣ್ಣ ಇವರು.
ಹಾ ಹಾ ಹಾ
ಇವ್ರು ಬಂದು ನಾವು ಏನು ಮಾಡೋಕ್ಕಾಗಲ್ಲ
ಬೇರೆ ಎಲ್ಲ ಹೇಳ್ತಿದ್ರು ಎಲ್ಲಾರು ನಾವು ಗಂಟಲ್ ಕಲ್ತ್ಕೊಟ್ಟು ಯಾರು ವ್ಯಾಪಾರ.
ಅಣ್ಣ. ಗಂಟು ಎಲ್ಲರೂ ಹೋಗಿರ್ಬೋದು, ಗಂಟು ಇವತ್ತೆಲ್ಲ ನಾಳೆ ದುಡ್ಕೋಬೋದು.
ಹಾ ಹಾ ಹಾ
ಜನದ ಭಾವಣಿಕೆ ಐತಲ್ಲ, ಇವ್ರ ಮುಂದೆ ಬಾಕಿ ಇರಲ್ಲ ನಿಲ್ಲಣ್ಣ.
ಹಾ ಹಾ
ದೊಡ್ಡಬಳ್ಳಾಪುರದಂತ ಕಿಂಗ್
ಹಾ
ಅವರು. ಇವರು ದೊಡ್ಡಬಳ್ಳಾಪುರದ ದೊಡ್ಡದನ ಐತಣ್ಣ ಇವ್ರಿಗೆ.
ಹಾ ಹಾ ಹ್ಮ್ ಹಾ ಹಾ
ನೀರಲ್ಲಿ ಹಾಕೋದು, ಊಟದಲ್ಲಿ ಹಾಕೋದು, ಮಾತಾಡ್ಸೋದಿರ್ಬೋದು, ದೊಡ್ಡತನ ಐತ್ ಕಣ್ಬಿಡೋಣ ಇವರಲ್ಲಿ.
ಹಾ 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 ಕಡೆ ಚೆನ್ನಾಗಿ ನೋಡ್ಕೊಂಡವ್ರೆ ಅಂತ ಹೇಳ್ತಾರೆ.
ನಮ್ಮ ಎಮ್ಮೆ ಅಣ್ಣ ತುಂಬಾ ಹೇಳಂಗಿಲ್ಲ.
ಹ್ಮ್
ನಾವು ಇದುವರೆಗೂ ನೂರು ರೂಪಾಯಿ ಖರ್ಚು ಮಾಡಿಲ್ಲ. ಇಲ್ಲಿ ಬಂದು ಇಪ್ಪತ್ತು ಜೊತೆ ದನ ಮಾರಿದೀವಿ, ನೂರು ರೂಪಾಯಿ ನಾವು ಖರ್ಚು ಮಾಡಿಲ್ಲ.
ಹಾ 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 ಹಾಗಾದ್ರೆ ಈ ಸತಿ ಜ- ದನಿನ್ ಜಾತ್ರೆ ತುಂಬಾ ಚೆನ್ನಾಗಿ ನಡೀತಿದೆ ಅಂತ ಹೇಳಿ.
ತುಂಬಾ ಚೆನ್ನಾಗಿ ನಡೀತಣ್ಣ, ಹೇಳಂಗಿಲ್ಲ.
ಹಾ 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 ಹಾ
ಅದರಲ್ಲಂತೂ ಪ್ರೀತಿ ವಿಶ್ವಾಸ ತುಂಬಿ ತುಳಿತದ ಅಣ್ಣ ಈ ಕಡೆ.
ಹಾಗಾದ್ರೆ ಇದೊಂದ್ ಜೊತೆನ ಅಣ್ಣ ನಿಮ್ಮ ಇರೋದು?
ಒಂದೇ ಜೊತೆ ಅಣ್ಣ.
ಇವನ್ನ ಯಾವ ಜಾತ್ರೆ ಹೊಡಿತೀರಾ ತಿರ್ಗೋ?
ಅಣ್ಣ ಇನ್ನ ಬೂಕನ್ ಬೆಟ್ಟ ಬೂಕ ಐತಿ ಎಂಟನೇ ತಾರೀಕು.
ಬುಕ್ಕನ್ ಬೆಟ್ಟಕ್ಕೆ ಹೋಗ್ತೀರಾ?
ಹಾ, ಬೂಕನ್ ಬೆಟ್ಟ.
ಹಾ ಸರಿ ಸರಿ, ಓಕೆ ಅಣ್ಣ, thank you.
ಬರ್ರಿ ಬರ್ರಿ
ಏನ್ ಸರ್ ಎಲ್ಲರೂ ಈ ರೀತಿ ಕರಿತಾ ಇದ್ದೀರಾ?
ಸರ್. ತುಂಬಾ ದೇವಸ್ ಪ್ರಸಾದ ಚೆನ್ನಾಗಿ ಕೊಡ್ಬೇಕು ಜನಕ್ಕೆ, ಅನುಕೂಲ.
ಹಾ ಹಾ ಇಲ್ಲಿ ಬರೋ ಜ ಇಲ್ಲಿ ಬರೋ ಜ- ಜಾತ್ರೆಗೆ ಬಂದಿರೋ ಜನಗಳಿಗೆಲ್ಲ ಊಟ ಫ್ರೀಯಾಗಿ ಊಟ ಕೊಡ್ತಾ ಇರ ದೇವಸ್ಥಾನ ಕಡೆಯಿಂದನಾ?
ದೇವ್ರು ಒಳ್ಳೇದ್ ಮಾಡ್ತಾನೆ. ಊಟ ಫ್ರೀ, ಫ್ರೀ ಊಟ ದೇವಸ್ಥಾನ ಕಡೆಯಿಂದ
ಎಷ್ಟ್ ಜನ ಬಂದ್ರು ಎಲ್ಲರಿಗೂ ಫ್ರೀಯಾಗಿ ಕೊಡ್ತಾ ಇದ್ದೀರಾ?
ಫ್ರೀ ಐತೆ. ಹತ್ತು ಸಾವಿರ ಜನ ಬರ್ಲಿ, ಊಟ ಫ್ರೀ ದೇವಸ್ಥಾನ ಕಡೆಯಿಂದ.
ಹಾ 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 ಘಾಟಿ ಜಾತ್ರೆಯಲ್ಲಿ
ಘಾಟಿ ಜಾತ್ರೆ ಸುಬ್ರಹ್ಮಣ್ಯ ಚೆನ್ನಾಗಿ ದೇವರಿಗೆ ಚೆನ್ನಾಗಿ ಅನುಕೂಲ ಮಾಡೋ ಜನಗಳಿಗೆ, ಜನಗಳಿಗೂ ದನಗಳಿಗೂ ಮೇವು ಕೊಟ್ಟವ್ರೆ, ನೀರು ಕೊಟ್ಟವ್ರೆ, ಎಲ್ಲಾ ಸಹಾಯ ಮಾಡ್ಯವ್ರೆ.
ಹಾ ಜನಗಳಿಗೆ ಅನುಕೂಲ ಆಗ್ಲಿ ಅಂತ. ಹ್ಮ್ ಹ್ಮ್ ಹಾ ಹಾ ಸರಿ ಸರಿ
ತುಂಬಾ thanks.
Sir, ಯಾವ ಊರು ನಿಮ್ದು?
ಸರ್ ಇಲ್ಲೇ ಬಾ ಕೋಳೂರು ಅಂತ.
ಕೋಳೂರಿಂದ ಕೋಳೂರನ್ನ.
ಕೋಳೂರು ಕೋಳೂರು.
ಎಷ್ಟು ದಿವಸ ಆಯ್ತು ಸರ್ ಬಂದು?
ನಾವು ಆರು ದಿನ ಆಯ್ತು ಸರ್ ಬಂದು.
ಇವತ್ತಿಗೆ ಆರು ದಿವಸನಾ? ಅಲ್ಲಿ ಜಾತ್ರೆ ಎಲ್ಲ ಕಿತ್ಕೊಂಡು ಹೋಗ್ತಾ ಇದೆ.
ಇವತ್ತು ಆರು ದಿನ ಕಿತ್ಕೊಂಡು ಹೋಗ್ತಾ ಇದ್ವಿ. ಮಾಡ ಐತಲ್ಲ, ಮಾಡದಿಂದ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ವಿ.
ಹಾ ಹಾ ಎಷ್ಟು ಜೊತೆ ಹಾಕೊಂಡ್ ಬಂದಿದ್ದೀರಾ ನೀವು?
ನಾವು ಮೂರು ಜೊತೆ.
ಇವು ಮೂರು ಜೊತೆ ನಿಮ್ಮವೇನಾ?
ಅಲ್ಲ, ಅಲ್ಲೊಂದು ಜೊತೆ ಹಿಂದೆ ಅವೆ, ಇವು ಎರಡು ಜೊತೆ.
ಹಾ ಹಾ ಇವೆರಡು ಜೊತೆ. ಒಟ್ಟು ಎಷ್ಟು ಜೊತೆ ಮಾರಿದ್ದೀರಾ?
ಇವತ್ತು ಅಲ್ಲಿಗೆ ಮೂರು ಜೊತೆ ಮಾರಿದ್ವಿ, ಮೂರು ಜೊತೆ.
ಇವು ಮೂರು ಜೊತೆ ಆರು ಜೊತೆ ಹಾಕೊಂಡ್ ಬಂದಿದ್ದೀರಾ ಒಟ್ಟು?
ಆರು ಜೊತೆ
ಒಟ್ಟು ಆರು ಜೊತೆ ತಂದು ಮೂರು ಜೊತೆ ಮಾರಿದ್ದೀರಾ?
ಮಾರಿದ್ವಿ.
ಹಾ ಹಾ ಎಷ್ಟಕ್ಕೆ ಮಾರದ ಸರ್ ಅವೆಲ್ಲ?
ಅವು ಒಂದು ಎರಡು ಲಕ್ಷಕ್ಕೆ ಮಾರಿದ್ವಿ, ಒಂದು ಒಂದೂವರೆಗೆ ಮಾರಿದ್ವಿ.
ಹಾ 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 ಇವೆಲ್ಲ ಏನು ರೇಟ್ ಹೇಳ್ತಾ ಇದ್ದೀರಾ?
ಇಲ್ಲೊಂದು ಒಂದು ಇವು ಒಂದು ಎಂಬತ್ತು ಹೇಳ್ತೀವಿ, ಇವು ಎರಡೂವರೆ ಹೇಳ್ತೀವಿ.
ಹಾ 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 ಅವು ಸರ್ ಹಿಂದೆ ಇರೋವು?
ಅವು ಎರಡೂವರೆನೇ.
ಅವು ಎರಡೂವರೆ. ಸರಿ ಸರ್, ಇದು ನಿಮಗೆ ಅವತ್ತಿಂದ ಇಲ್ಲಿ ಜಾತ್ರೆಗೆ ಬರ್ತಾ ಇದ್ದೀರಾ?
ಹ್ಞೂ ಹ್ಞೂ ನಮ್ಮ ತಾತರ ಕಾಲದಿಂದ ಬರ್ತಾ ಇದ್ವಿ.
ಹಾ ಏನ್ ಅನಿಸ್ತಾ ಇದೆ? ಮೂರು ಜೊತೆ ಮಾರಿದ್ದೀರಾ, ಇನ್ನೂ ಮೂರು ಜೊತೆ ಮಿಕ್ಕಬಿಟ್ಟವೆ.
ಮಿಕ್ಕಿದ್ರು ಇನ್ನೊಂದು ವರ್ಷ ಇರ್ತಾವಲ್ಲ.
ಯಾವ ಜಾತ್ರೆಗೆ ಹೋಗ್ತೀರಾ ಇಲ್ಲಿಂದ?
ಇವಾಗ ಸಪ್ಲಾ ನಮಗೆ
ಸಪ್ಲಾಮಾಗ ಹೋಗ್ತೀರಾ? ಇಲ್ಲಿ ಮೂರು ಜೊತೆನ ತಿರ್ಗಿ ಇನ್ನೂ ಮೂರು ಜೊತೆ ಏನೋ ತಗೊಂಡ್ ತಗೊಂಡ್ ತಗೊಂಡು ಜಾತ್ರೆಗೋಸ್ಕರ ಅಂತಾನೆ ತಗೊಳ್ತೀರಾ?
ತಗೊಂತೀವಿ ತಗೊಂತೀವಿ ತಗೊಂತೀವಿ.
ತಗೊಂಡ್ ಹಾಂ ಹಾಂ
ನಮ್ಗೆ ಅದೇ ಅದು ಒಂದು ರೂಢಿ ಅಭ್ಯಾಸ. ಪರಿಚಯಗಳು ಬಂದರೆ ತಾತಿನ ಕಾಲದಿಂದ ರೂಢಿ ಆಗಿರ್ತೈತಲ್ಲ ಅದೇ.
ಅದ್ರ ಲಾಭ ಅಂತ ಏನೋ ನೋಡ್ತೀರಾ ಅಕಸ್ಮಾತ್?
ಲಾಭ ಅಂತೂ ನಷ್ಟ ಅದಿಲ್ಲ, ಒಟ್ಟಾಗಿ ಎತ್ತು ಕಟ್ಕೊಬೇಕು.
ಹಾಂ, ಎತ್ ಕಟ್ಟಬೇಕು, ಕಟ್ತೀರಾ ಅಷ್ಟೇ, ದುಡ್ಡಿಂದು ಏನಿಲ್ಲ. ಸ್ವಲ್ಪ ಒಂದು ಐದು ಸಾವಿರ ಹೆಚ್ಚಾಗ್ಬೋದು, ಐದು ಸಾವಿರ ಕಮ್ಮಿ ಆಗ್ಬೋದು.
ಏನು ದುಡ್ಡಿದೆ, ಐದು ಸಾವಿರ ಕಮ್ಮಿ ಆಗ್ಬೋದು. ಒಂದ್ರಾಗ ಒಂದು ಐದು ಸಾವಿರ ಹೋತೈತೆ, ಒಂದು ಐದು ಸಾವಿರ ಬರ್ತೈತೆ ಒಂದ್ರಾಗ.
ಹಾಂ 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 ಸರಿ ಸರ್.
ಅದಕ್ಕೆ
ಈಗ ಇಲ್ಲಿಂದ ಸಪ್ಲಮ್ಮ ಜಾತ್ರೆಗೆ ಹೋಗ್ತಾ ಹೋಗ್ತಾ ಇದ್ದೀರಾ.
ಸಪ್ಲಮ್ಮ ಓಕೆ.
ಇವತ್ತು ಈ ಸತಿ ಘಾಟಿ ಜಾತ್ರೆ ಯಾವ ರೀತಿ ನಡಿ ಸರ್? ವ್ಯಾಪಾರ ಏನಾನ ಇತ್ತಾ?
ಈ ವ್ಯಾಪಾರಗಳಿಲ್ಲ ಸರ್ ಈಗ. ಸುಮ್ಮನೆ ಸೊನ್ನೆತೆ ವ್ಯಾಪಾರ, ದೊಡ್ಡ ವ್ಯಾಪಾರ ನಡೆದಿಲ್ಲ.
ಯಾರನ್ನ ಖರೀದಿ ಮಾಡೋರೆ ಜಾಸ್ತಿ ಜನ ಬಂದಿಲ್ಲ, ಹೊರಗಡೆಯಿಂದ ಜನ ಬಂದಿಲ್ಲ, ಖರೀದಿ ಮಾಡೋ ಅಂಥವ್ರು ಇಲ್ಲ.
ಖರೀದಿ ಮಾಡೋರು ಜನ ಬಂದಿಲ್ಲ ಬಂದಿಲ್ಲ ಹೊರಗಡೆ ಬಂದಿಲ್ಲ.
ಹಾಂ ಹಾಂ
ತಮಿಳ್ನಾಡರು ಆಂಧ್ರದವ್ರು ಬಂದೇ ಇಲ್ಲ ಈಗಿತ.
ಹಾಂ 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 ಸರ್, ಈಗ ನಿಮ್ಗೆ ಅವತ್ತು ಹೋರಿಗಳನ್ನ ಬಂಡವಾಳಕ್ಕೆ ತಂದಿರೋದ್ಕಿಂತ ಸ್ವಲ್ಪ ಏನೋ ಲಾಭ ಸಿಗ್ತಾ ಅಥವಾ ಗಂಟಿಗೆ ಕೊಟ್ರೆ ಏನೋ ಎಲ್ಲ ಗಂಟಿಗೆ ಕೊಟ್ಟಿದ್ದೀರಾ, ಲಾಭ ಅನ್ನೋದು ಏನು ಈ ವರ್ಷ ಲಾಭ ಅನ್ನೋದೇನಿಲ್ಲ.
ಇಲ್ಲ ಸರ್, ಈಕಿತ ಗಂಟಿಗೆ ಎಲ್ಲ ಗಂಟೆಗಳಿಗೆ ಈಕಿತ ಲಾಸು ಲಾಭ ಅನ್ನೋದಿಲ್ಲ ಸರ್ ಈ ವರ್ಷ.
ಅಂದ್ರೆ ಈ ಸತಿ ಜಾಸ್ತಿ ಚುರುಕಾಗಿ ನಡೀತಾ ನಡೀಲಿಲ್ವಾ ಸರ್?
ಇಲ್ಲ, ಸುರ್ಕಾಗಿ ಏನು ನಡೆದಿಲ್ಲ ಸರ್, ಸುಮಾರಾಗಿ ಮಟ್ಟ ಅಷ್ಟೇ, ಅಷ್ಟೋ ಸುರ್ಕಾಗಿ ಏನು ನಡೆದಿಲ್ಲ.
ಹಾಂ ಹಾಂ ಹೌದಾ, ಸರಿ ಸರ್, ಆಯ್ತು.